ಹಾಯ್, ಹೆಲೋ, ಮತ್ತೊಮ್ಮೆ Spoorthi Academy Shikaripura ದಿಂದ ಸ್ನೇಹಿತರೆ, ಬಹುಮುಖ್ಯವಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಮ್ಯಾಟ್ರ್ ಇದು. Surat Diamond Bourse, Surat Diamond Exchange Bourse Narendra ಮೋದಿಯವರು ಉದ್ಘಾಟನೆ ಮಾಡಿದಂಥ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೇನೆ. ಹಾಗಂದ್ರೆ ಏನು, ಯಾಕೆ ಇದನ್ನು ವರ್ಲ್ಡಲ್ಲೇ ಅತ್ಯಂತ ದೊಡ್ಡ ಎಕ್ಸ್ಚೇಂಜ್ ಬೋರ್ಸ್ ಅಂತ ಹೇಳಿ ಯಾಕೆ ಕರೀತಾರೆ ಅನ್ನೋದ್ರ ಬಗ್ಗೆ ನಿಮಗೆ ಇವತ್ತಿನ ಬಹುಮುಖ್ಯವಾದಂಥ ವಿಚಾರವನ್ನು ಹೇಳ್ಕೊಡ್ತೀನಿ. ಇಂಥ ಅದ್ಭುತವಾದ ವಿಚಾರಗಳು ಅಂತಂದರೆ ಅದು ನಿಮಗೆ ಸ್ಫೂರ್ತಿ ಅಕಾಡೆಮಿಯಲ್ಲೇ ಬಹಳ ವಿವರವಾಗಿ ದೊರೆಯುತ್ತೆ. ಅಂತಹ ಒಂದು ವಿವರವಾಗಿ ದೊರೆಯುವಂಥ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರ್ತೀರಾ? ನಿಜವಾಗಲೂ ಮಾಡಿರ್ತೀರಾ, ನನಗದು ಗೊತ್ತು. ಹಾಗೆಯೇ ಇದನ್ನು ತುಂಬ ನಿಮ್ಮ ಸ್ನೇಹಿತರಿಗೂ ಕೂಡ ಎಕ್ಸ್ಚೇಂಜಲ್ಲಿ ಮತ್ತು ಬಹಳ ಸುಂದರವಾಗಿ ಶೇರ್ ಮಾಡ್ತಾ ಇದ್ದೀರಾ, ಅದು ನನಗೂ ಗೊತ್ತಾಗ್ತಾ ಇದೆ. ಮತ್ತು ಇತ್ತೀಚೆಗೆ ಕೆಲವರು ಧನ ಸಹಾಯಕ್ಕೆ ಮುಂದೆ ಬಂದಿರೋದು ತುಂಬ ಒಳ್ಳೆಯ ಡೈರೆಕ್ಷನ್ಸ್ ಅಂತ ಅಂದ್ಕೊಳ್ತೀನಿ. ಈ ಚಾನಲ್ನ ಬಿಗ್ಗೆಸ್ಟ್ ಡಿಜಿಟಲೈಸಿಗೆ ತರಬೇಕು ಅನ್ನೋ ನಿಮ್ಮ ಪ್ರಯತ್ನ, ನನ್ನ ಪ್ರಯತ್ನ ಸದ್ಯದಲ್ಲೇ ಕೈಗೂಡೋ ಅಂತ ಹಂತಕ್ಕಿದೆ. ಹಾಗಾಗಿ ತಾವೆಲ್ಲರೂ ಈ QR ಕೋಡ್ನ ಸ್ಕ್ಯಾನ್ ಮಾಡಿ ಇದನ್ನು ನೀವು ನಮಗೆ ಅರ್ಪಿಸಿದರೆ ನಾನು ನಿಮ್ಮ ಭರವಸೆಯನ್ನು ಯಶಸ್ವಿಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ. ನೋಡಿ, ಪ್ರಧಾನಿ ನರೇಂದ್ರ ಮೋದಿಯವರು ಇತ್ತೀಚೆಗೆ ಸೂರತ್ ಡೈಮಂಡ್ ಎಕ್ಸ್ಚೇಂಜ್ ಅನ್ನು ಉದ್ಘಾಟಿಸಿದರು. ಇದು ವರ್ಲ್ಡಲ್ಲೇ ಒಂದು ಅತ್ಯಾಧುನಿಕವಾಗಿರ್ತಕ್ಕಂಥ ಒಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿ ಆಯಿತು. ಯಾಕೆ ಅಂತೀರಾ? ಇದು ಅಮೆರಿಕಾದ ಪೆಂಟಗಾನ್ ಅನ್ನ ಮೀರಿಸುವಂತಹ ವಿಶ್ವದ ಅತಿ ದೊಡ್ಡ ಕಚೇರಿ ಸಂಕೀರ್ಣ ಅಂತ ಹೇಳಿ ಇದನ್ನ ಕರೀಲಾಗ್ತಾ ಇದೆ. ಈ ವಿಸ್ತಾರವಾದಂಥ ಸಂಕೀರ್ಣ ಬಹಳ ದೊಡ್ಡ ಮಟ್ಟದಲ್ಲಿ ವ್ಯಾಪಿಸಿರೋದು ನಮ್ಮ ನಿಮ್ಮೆಲ್ಲರ ಖುಷಿಯಾದ ಸಂಗತಿ. ಪ್ರಭಾವಶಾಲಿ 6.7 ಮಿಲಿಯನ್ ಚದರ ಅಡಿ ಮತ್ತು 32 ಬಿಲಿಯನ್ ವೆಚ್ಚದಲ್ಲಿ ಈ ಒಂದು ದೊಡ್ಡ ಎಕ್ಸ್ಚೇಂಜ್ ಮಾಲನ್ನು ಕಟ್ಟಲಾಗಿದೆ. ಅಮೆರಿಕನ್ ಶಕ್ತಿಯ ಸಂಕೇತವಾದಂಥ ಐಕಾನಿಕ್ ಪೆಂಟಗಾನ್ 6.5 ಮಿಲಿಯನ್ ಚದರ ಅಡಿ ವಿಸ್ತೀರ್ಣ ಹೊಂದಿದೆ. ಬಟ್ ಇದು 6.7 ಮಿಲಿಯನ್ ಚದರ ಅಡಿಯನ್ನು ಹೊಂದಿರೋದು ವಿಶೇಷ. ಸೂರತ್ ಡೈಮಂಡ್ ಎಕ್ಸ್ಚೇಂಜ್ ಉದ್ಘಾಟನೆ ಭಾರತದ ವಜ್ರ ಉದ್ಯಮ ಮತ್ತು ಭಾರತದ ನಗರಾಭಿವೃದ್ಧಿಯಲ್ಲೂ ಕೂಡ ಮಹತ್ವದ ಮೈಲುಗಲ್ಲನ್ನು ಇದು ಗುರುತಿಸ್ತಾ ಇದೆ. ಇದು ವಜ್ರಗಳು ಮತ್ತು ಅವುಗಳಿಂದ ರೆಡಿಯಾಗುವಂಥ ಆಭರಣಗಳು ಜಾಗತಿಕ ವ್ಯಾಪಾರ ಕೇಂದ್ರವಾಗಿ ಭಾರತ ಬೆಳೆದು ಅತ್ಯುತ್ತಮ ಕಾರ್ಯನಿರ್ವಹಣೆ ಮಾಡೋದ್ರಲ್ಲಿ ಇದು ತನ್ನ ಪ್ರಯತ್ನ ಮಾಡುತ್ತೆ. ಇದು ರಾಷ್ಟ್ರದ ಭವಿಷ್ಯವನ್ನು ರೂಪಿಸುವ ಪರಿವರ್ತಕ ಯೋಜನೆಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಒಂದು ವ್ಯವಸ್ಥಿತವಾದಂತಹ ಸೂರತ್ ಡೈಮಂಡ್ ಬೋರ್ಸ್ ಅನ್ನು ಉದ್ಘಾಟನೆ ಮಾಡಿದ್ರು. ನೋಡಿ, ಈ ಸೂರತ್ ಡೈಮಂಡ್ ಬೋರ್ಸ್ನ ಪ್ರಮುಖ ಲಕ್ಷಣ ಏನು ಅಂತಂದ್ರೆ, ನೀವು ಕಾಣ್ತಾ ಇದೆಯಲ್ಲ ಎಷ್ಟು ಸುಂದರವಾಗಿ ಕಚೇರಿ ಸಂಕೀರ್ಣದ ಬಿಲ್ಡಿಂಗ್ ಅನ್ನು ಮಾಡಿದ್ದಾರೆ ಅಂತಂದ್ರೆ, ನೋಡ್ಲಿಕ್ಕೆ ಕಣ್ಣು ಸಾಲದು ಕಣ್ರಿ, ಅಷ್ಟು ಅದ್ಭುತವಾಗಿ ಇದನ್ನ ಮಾಡಿದ್ದಾರೆ. ಇದರ ಲಕ್ಷಣಗಳನ್ನು ನೋಡೋದಾದ್ರೆ ನೋಡಿ, ಇದರ ಒಂದು ರಚನೆ ಆಗಿರೋದು ಸೂರತ್ತಲ್ಲಿ. Surat Diamond Exchange, Diamond Research ಮತ್ತು ಮಾರ್ಕೆಂಟೈಲ್ ಸಿಟಿ ಅಂತೇಳಿ ಕರಿತೀವಿ. ನೆನ್ಪಿಟ್ಕೊಳ್ಳಿ, ಸೂರತ್ ಡೈಮಂಡ್ ಎಕ್ಸ್ಚೇಂಜ್ ಮತ್ತು ಡೈಮಂಡ್ ರಿಸರ್ಚ್ ಮತ್ತು ಮಾರ್ಕೆಂಟೈಲ್ ಸಿಟಿ ಅಂತ. ತುಂಬ ಗದ್ದಲದ ವ್ಯಾಪಾರದ ಜಿಲ್ಲೆ ಇದು. ಗುಜರಾತಲ್ಲೇ ಇಂಟರ್ನ್ಯಾಷನಲ್ ಫೈನಾನ್ಸ್ ಟೆಕ್ ಸಿಟಿ ಅಂದರೆ ಗಿಫ್ಟ್ ಸಿಟಿ ಅಂತ ಕೂಡ ಪ್ರಧಾನಿ ಮೋದಿಯವರು ಪ್ರಮುಖ ಯೋಜನೆಗಳಲ್ಲಿ ಒಂದಾದ ಈ ಯೋಜನೆಯನ್ನು ಕೂಡ ರೂಪಿಸಿದ್ದಾರೆ. ಇದು ಆರ್ಕಿಟೆಕ್ಚರಲ್ ಮಾರ್ವೆಲ್ ಅಂತಲೂ ಕೂಡ ಬಹಳಷ್ಟು ಜನ ಹೇಳ್ತಾರೆ. ಅತಿ ಮುಖ್ಯ ಲಕ್ಷಣ. ಕಾರಣ ಏನು ಗೊತ್ತಾ? ಈ ಸಂಕೀರ್ಣ 9 ಎತ್ತರದ 15 ಅಂತಸ್ತಿನ ಕಟ್ಟಡಗಳನ್ನು ಹೊಂದಿದೆ. ನೋಡಿ, ನಿಮ್ಗೆ ಈ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ. ಈ ಥರದ ಒಂದು ಸೈಡ್ 5, ಇನ್ನೊಂದು ಸೈಡ್ 4, ಈ ಥರದ 9 ಒಂದು ಎತ್ತರದ 15 ಅಂತಸ್ತುಗಳನ್ನು ಹೊಂದಿರತಕ್ಕಂಥ ಕಟ್ಟಡ ಇದೆ. 4700 ಕಚೇರಿಗಳನ್ನು ಇದು ಪ್ರತಿಬಿಂಬಿಸ್ತಾ ಇದೆ. ಆಧುನಿಕ ವಿನ್ಯಾಸ ಮತ್ತು ಕ್ರಿಯಾತ್ಮಕತೆ ಇದರ ಆರ್ಕಿಟೆಕ್ಚರಲ್ ಮಾರ್ವೆಲ್ ಅಂತಾನೆ ಕರೀಲಾಕತ್ತೆ. ನೋಡಿ, ಇದರಲ್ಲಿ ಬಹುಮುಖ ಸೌಲಭ್ಯಗಳು ಏನೇನಿದೆ ಅಂತ ತಿಳ್ಕೋಣ. ಇದು ಅನೇಕ ಕೊಡುಗೆಗಳಲ್ಲಿ ಸಂಕೀರ್ಣ ಸಮರ್ಥವಾಗಿ ಆಮದು ಮತ್ತು ರಫ್ತು ಕಾರ್ಯಾಚರಣೆಗಳಿಗಾಗಿ ಇದನ್ನು ವಿನ್ಯಾಸಗೊಳಿಸಿದ್ದಾರೆ. ಅತ್ಯಾಧುನಿಕವಾದಂಥ ಕಸ್ಟಮ್ಸ್ ಕ್ಲಿಯರೆನ್ಸ್ ಹೌಸ್ ಅನ್ನ ಕೂಡ ಇದು ಒಳಗೊಂಡಿರೋದು. ಹೆಚ್ಚುವರಿಯಾಗಿ ಇದು ಚಿಲ್ಲರೆ ಆಭರಣ ವ್ಯವಹಾರಗಳಿಗೆ ಒದಗಿಸುವ ಒಂದು ರೋಮಾಂಚಕ ಆಭರಣದ ಮಾಲ್ ಆಗಿ ಇದನ್ನು ಪರಿವರ್ತನೆ ಮಾಡಿದ್ದಾರೆ. ಜೊತೆಗೆ ಅಂತಾರಾಷ್ಟ್ರೀಯ ಬ್ಯಾಂಕಿಂಗ್ ಮತ್ತು ಸುರಕ್ಷಿತ ಕಮಾನುಗಳಿಗೂ ಕೂಡ ತನ್ನ ಸೌಲಭ್ಯಗಳನ್ನು ಇದು ಒದಗಿಸ್ತಾ ಇದೆ. ಅದರ ಪ್ರಮುಖ ಲಕ್ಷಣ. ವೆರಿ ಇಂಟ್ರೆಸ್ಟಿಂಗ್ ಆಗಿ ಮತ್ತೊಂದು ವಿಚಾರ ಹೇಳೋದಾದರೆ ಇದರ ಕಾರ್ಯಾಚರಣೆಯ ಸ್ಥಿತಿ. ಅಂದಾಜು 130 ಕಚೇರಿಗಳು ಈಗಾಗಲೇ ಸೂರತ್ ಡೈಮಂಡ್ ಎಕ್ಸ್ಚೇಂಜಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ ಅಂತೇಳಿ ವರದಿ ಮಾಡಲಾಗಿದೆ. ನಗ್ಜಿಬಾಯ್ ಸಖಾರಿಯಾ ಸೂರತ್ ಡೈಮಂಡ್ ಬೋರ್ಸ್ನ ಅಧ್ಯಕ್ಷರು. ನೆನ್ಪಿಟ್ಕೊಳ್ಳಿ, ಇವ್ರ ಬಗ್ಗೆನೂ ನಿಮ್ಗೊಂದು ವಿಡಿಯೋ ಮಾಡ್ತೀನಿ. ನಗ್ಜಿಬಾಯ್ ಸಖಾರಿಯಾ ಸೂರತ್ ಡೈಮಂಡ್ ಬೋರ್ಸ್ನ ಅಧ್ಯಕ್ಷರು ಇವರು. ಸಾಮರ್ಥ್ಯ ಮತ್ತು ಬೆಳವಣಿಗೆಯ ಸಾಮರ್ಥ್ಯ ಎರಡನ್ನೂ ನೋಡೋಣ. ಸೂರತ್ ಡೈಮಂಡ್ ಬೋರ್ಸ್ 1200 ದೇಶೀಯ ಪ್ರಯಾಣಿಕರು ಮತ್ತು 600 ಅಂತಾರಾಷ್ಟ್ರೀಯ ಪ್ರಯಾಣಿಕರನ್ನ ನಿಭಾಯಿಸಲಿಕ್ಕೆ ಸುಸಜ್ಜಿತವಾದ 55 ಲಕ್ಷ ಪ್ರಯಾಣಿಕರು ಒಟ್ಟಾಗಿ ವಾರ್ಷಿಕ ನಿರ್ವಹಣೆಯ ಸಾಮರ್ಥ್ಯವ ತಗುಲುವ ನಿರೀಕ್ಷೆ ಇದೆ. ಸುಮಾರು 3000 ಪ್ರಯಾಣಿಕರಿಗೆ ಇಲ್ಲಿ ಅವಕಾಶವನ್ನು ಕಲ್ಪಿಸಿದ್ದಾರೆ. ಪೀಕ್ ಅವರ್ ಸಾಮರ್ಥ್ಯವನ್ನು ಇನ್ನಷ್ಟು ವಿಸ್ತರಿಸೋದೇ ಇದರ ಮುಖ್ಯ ಉದ್ದೇಶ.
ವ್ಯವಹಾರದ ಪೀಕ್ ಸಾಮರ್ಥ್ಯವನ್ನು ಇದು ಹೆಚ್ಚಿಸಬೇಕು ಅನ್ನೋದು ಕೂಡ ಇದೆ. ಇನ್ನೊಂದು ಮುಖ್ಯ ಲಕ್ಷಣ ಅಂದರೆ ಗ್ಲೋಬಲ್ ಟ್ರೇಡಿಂಗ್ ಹಬ್ ಆಗಿ ಇದನ್ನು ಕನ್ವರ್ಟ್ ಮಾಡೋದು. ಸೂರತ್ ಡೈಮಂಡ್ ಬೋರ್ಸ್ನ ಒಟ್ಟು ನಮ್ಮ ಒರಟು ಹಾಗೂ ಪಾಲಿಶ್ ಮಾಡಿದ ವಜ್ರಗಳ ವ್ಯಾಪಾರಕ್ಕಾಗಿ ಜಾಗತಿಕ ಕೇಂದ್ರವಾಗಲು ಇದನ್ನು ಸಿದ್ಧಪಡಿಸಲಾಗಿದೆ. ಜೊತೆಗೆ ಆಭರಣಗಳ ವೆಚ್ಚ ಉದ್ಯಮದಲ್ಲಿ ಭಾರತದ ಪ್ರಾಮುಖ್ಯತೆಯನ್ನು ಮತ್ತಷ್ಟು ಹೆಚ್ಚಿಸುವಂಥ ಲಕ್ಷಣಗಳು ನಮ್ಗೆ ಕಾಣ್ತಾ ಇದೆ. ಹಾಗಾದರೆ ಸೂರತ್ ಡೈಮಂಡ್ ಬೋರ್ಸ್ನ ಗಮನಾರ್ಹ ಅಂಶಗಳು ಯಾವ್ಯಾವುದು ಅಂತ, ಸಂಕೀರ್ಣ ಆಭರಣದ ಮಾಲನ್ನು ಕೂಡ ಒಳಗೊಂಡಿದೆ. ಅದರ ಜೊತೆಗೆ ಅನೇಕ ಕೊಡುಗೆಗಳ ಅವಿಭಾಜ್ಯ ಅಂಗಗಳು ಕೂಡ ಇದರಲ್ಲಿ ಸೇರ್ಕೊಂಡಿದೆ. ಈ ಹಿಂದೆ ಮುಂಬೈನಲ್ಲಿ ನೆಲೆಸಿದ್ದವರು ಸೇರಿದಂತೆ ಹಲವಾರು ವಜ್ರದ ವ್ಯಾಪಾರಿಗಳು ಈಗಾಗಲೇ ತಮ್ಮ ಕಚೇರಿಗಳನ್ನು ಸ್ವಾಧೀನಪಡಿಸಿಕೊಂಡಿದ್ದಾರೆ. ನಿರ್ವಹಣೆ ಹರಾಜು ಮೂಲಕ ಹಂಚಿಕೆ ಮಾಡಲಾಗಿದೆ. ಸೂರತ್ ಡೈಮಂಡ್ ಬೋರ್ಸ್ನ Diamond Research and Mercantile Dream ಏನಿದೆ, ಈ ಸಿಟಿಯ ಮುಖ್ಯ ನಿರ್ವಹಣಾ ಅಂಶ. SDB ಮತ್ತು ಡ್ರೀಮ್ ಸಿಟಿ ಯೋಜನೆ ಶಿಲಾನ್ಯಾಸ ಫೆಬ್ರವರಿ 2015ರಲ್ಲಿ ನಡೀತು. ಗುಜರಾತ್ನ ಮಾಜಿ ಮುಖ್ಯಮಂತ್ರಿ ಆನಂದಿಬೆನ್ ಪಟೇಲ್ ಅವರು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದರು. ನೆನ್ಪಿಟ್ಕೊಳ್ಳಿ, 2015ರಲ್ಲಿ. 22, 23ಕ್ಕಿದು ಉದ್ಘಾಟನೆ ಆಯಿತು. ಬೆರಗುಗೊಳಿಸ್ತಕ್ಕಂಥ 67 ಲಕ್ಷ ಚದರ ಕಿಲೋಮೀಟರ್ನ ಅಲ್ಲ ಚದರ ಅಡಿಗಳ ಮಹಡಿಯ ಸ್ಥಳಗಳೊಂದಿಗೆ ಮತ್ತು SDB ಈಗ ವಿಶ್ವದ ಅತಿ ದೊಡ್ಡ ಕಚೇರಿ ಕಟ್ಟಡ ಅಂಥೇಳಿ ಗುರುತಿಸ್ಕೊಳ್ಳಾಗತ್ತೆ. ಓಕೆ, ಸೂರತ್ ಡೈಮಂಡ್ ಬೋರ್ಸ್ ಕಟ್ಟಡ, SDB ಅಂದರೆ ಅದೇನೆ. ಈ ಒಂದು ದೊಡ್ಡ ಮಟ್ಟದ ಸೂರತ್ ಡೈಮಂಡ್ ಬೋರ್ಸ್ ಸುಮಾರು 4500 ವಜ್ರದ ಕಚೇರಿಗಳನ್ನು ಇದು ಹೊಂದಿದೆ ಅಂತೇಳಿ ಹೇಳಲಾಗತ್ತೆ. ಬಹಳ ಸುಂದರವಾಗಿರ್ತಕ್ಕಂಥ ಮಾಹಿತಿಗಳನ್ನು ನಿಮಗೋಸ್ಕರ ಮುಟ್ಟಿಸುವ ಪ್ರಯತ್ನದಲ್ಲಿ Spoorthi Academy ಯಾವಾಗಲೂ ಒಂದು ಹೆಜ್ಜೆ ಮುಂದಿರ್ತದೆ. ಇಂಥ ಅತ್ಯುತ್ತಮವಾದಂಥ ಪ್ರಶ್ನೆಗಳನ್ನು ನೀವು ಕೇಳಬೇಕು, ಅವುಗಳ ಬಗ್ಗೆ ಉತ್ತರ ಕೊಡಬೇಕು ಅಂತ ಹೇಳ್ತಾ, ನೆನಪಿರಲಿ, ಸ್ಫೂರ್ತಿ ಅಕಾಡೆಮಿಯಲ್ಲಿ ಈ ಒಂದು ಸೂರತ್ ಡೈಮಂಡ್ ಬೋರ್ಸ್ನ ಬಗ್ಗೆ ಬಹಳ ಅತ್ಯುತ್ತಮವಾಗಿ ತಿಳ್ಕೊಂಡಿದ್ದೀರಿ ಅಂತ ಅನ್ನಿಸ್ತದೆ. ಇಂಥ ಅತ್ಯುತ್ತಮವಾದಂಥ ವಿಡಿಯೋಗಳನ್ನು ನೀವು ಆನಂದಿಸೋದ್ರ ಜೊತೆಗೆ ಸೂರತ್ನ ಡೈಮಂಡ್ ಎಕ್ಸ್ಚೇಂಜ್ ಬೋರ್ಸ್ ಅಂದ್ರೆ ಏನು, ಪ್ರಧಾನಿ ಮೋದಿಯವರ ಕನಸಿನ ಕೂಸು ಸೂರತ್ ಹೇಗೆ ಡೆವಲಪ್ ಮಾಡಬೇಕು ಅಂತ ಇದ್ರು, ಆ ಎಲ್ಲ ಅಂಶಗಳು ಇದರಲ್ಲಿ ಒಳಗೊಂಡಿದೆ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you, bye.